ನಮಸ್ತೆ Karnataka, digital book Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕೋಡಿ ಮಠದ ಡಾಕ್ಟರ್ ಶಿವಾನಂದ ಶಿವಯೋಗಿ ಮಹಾರಾಜರ ಗುರು ಕೋಡಿಶ್ರೀ ಮಠದಿಂದ ಸ್ಫೋಟವಾಯಿತು ಶಿವರಾತ್ರಿ ಭವಿಷ್ಯ. ಎರಡು ಸಾವಿರದ ಇಪ್ಪತ್ತೈದು ವರ್ಷದಲ್ಲಿ ಏನೆಲ್ಲ ಘಟಿಸಲಿದೆ ಎನ್ನುವುದನ್ನ ದೈವವಾಣಿಯಲ್ಲಿ ನುಡಿದಿದ್ದಾರೆ ಕೋಡಿಮಠದ ಡಾಕ್ಟರ್ ಶಿವಾನಂದ ಶಿವಯೋಗಿ ಗುರುಗಳು. ಜೊತೆಗೆ ಮೈಲಾರಲಿಂಗನ ಕಾರಣಿಕ ಭವಿಷ್ಯವೂ ಕೂಡ ನಿಜವಾಗುತ್ತಾ? ಬನ್ನಿ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅಂಡ್ ನೀವೇನಾದರೂ ಕೋಡಿ ಶ್ರೀಗಳ ಭವಿಷ್ಯವನ್ನ ನಂಬೋರಾದ್ರೆ ಕಮೆಂಟ್ ಮೂಲಕ ತಿಳಿಸಿ. ಕೋಡಿಮಠ ಅಂದ ತಕ್ಷಣ ಭಯಾನಕ ಭವಿಷ್ಯಗಳು ನೆನಪಾಗತ್ತೆ. ಹಾಸನದ ಅರಸೀಕೆರೆಯ ಹಾರನಹಳ್ಳಿ ಕೋಡಿಮಠದ ಶ್ರೀ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿಗಳು ಕಾಲಕಾಲಕ್ಕೆ ಭವಿಷ್ಯವನ್ನ ನುಡಿತಾರೆ. ರಾಜ್ಯದಲ್ಲಿ ಮಳೆ, ಬೆಳೆ, ಪ್ರಾಕೃತಿಕ ವಿಕೋಪ, ದೇಶದಲ್ಲಿ ಆಗುವಂತಹ ಅವಘಡಗಳು ಅಷ್ಟೇ ಅಲ್ಲದೆ ರಾಷ್ಟ್ರ ಅಂತಾರಾಷ್ಟ್ರೀಯ ವಿದ್ಯಮಾನಗಳ ಬಗ್ಗೆಯೂ ಭವಿಷ್ಯವನ್ನ ನುಡಿತಾರೆ. ಇನ್ನು ಅವರು ನುಡಿದಂತಹ ಭವಿಷ್ಯವಾಣಿಗಳು ನಿಜವಾದ ಬಗ್ಗೆಯೂ ಕೂಡ ಹಲವಾರು ಉದಾಹರಣೆಗಳು ಇವೆ. ಇದೇ ಕಾರಣಕ್ಕೆ ಕೋಡಿಮಠದ ಖ್ಯಾತಿ ದೇಶ ವಿದೇಶಗಳವರೆಗೆ ಹಬ್ಬಿದೆ. ಸಾಮಾನ್ಯವಾಗಿ ಆಗಾಗ ಮಾಧ್ಯಮದವರ ಮುಂದೆ ಬಂದು ಭವಿಷ್ಯವನ್ನ ನುಡಿತಾರೆ. ಆ ಮೂಲಕವಾಗಿ ಆ ಮೂಲಕವಾಗಿ ಸದಾ ಸುದ್ದಿಯಲ್ಲೇ ಇರ್ತಾರೆ. ಅದೇನೇ ಇದ್ರೂ ಕೋಡಿ ಶ್ರೀಗಳ ಭವಿಷ್ಯ ಅಂತಂದ್ರೆ ಸಾಕು, ಕುತೂಹಲ ಮೂಡ್ತಾನೆ ಇರತ್ತೆ. ಇದೀಗ ಅವರು ನುಡಿದಂತಹ ಭಯಾನಕ ಭವಿಷ್ಯವೊಂದು ಕೆಲವೇ ಕೆಲವು ತಿಂಗಳಲ್ಲಿ ನಿಜವಾಗುವ ಮೂಲಕವಾಗಿ ಮತ್ತೆ ಕೋಡಿ ಶ್ರೀಗಳು ಸುದ್ದಿಯಲ್ಲಿದ್ದಾರೆ, ಮುನ್ನೆಲೆಗೆ ಬಂದಿದ್ದಾರೆ. ಹಾಗಾದ್ರೆ ಈ ಬಾರಿ ಕೋಡಿ ಶ್ರೀಗಳು ನುಡಿದಂತಹ ಯಾವ ಭವಿಷ್ಯವಾಣಿ ನಿಜವಾಗಿದೆ? ಅಷ್ಟಕ್ಕೂ ನಡೆದಂತಹ ಘಟನೆಯಾದ್ರೂ ಏನು? ಶಿವರಾತ್ರಿಯ ದಿನದಂದು ಕೋಡಿ ಶ್ರೀಗಳು ನುಡಿದಂತಹ ಭವಿಷ್ಯವಾಣಿ ಏನು ಅನ್ನೋದನ್ನೇ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಕರ್ನಾಟಕ ಕಾಂಗ್ರೆಸ್ನಲ್ಲಿ ಹಲವಾರು ಬೆಳವಣಿಗೆಗಳು ನಡೀತಾಗಿವೆ. ಮುಖ್ಯವಾಗಿ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಹಾಗೂ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರ, ಮಹಿಳಾ ಮುಖ್ಯಮಂತ್ರಿ ಹಾಗೂ ದಲಿತ ಮುಖ್ಯಮಂತ್ರಿ ವಿಚಾರಗಳು ಚರ್ಚೆಗೆ ಮುನ್ನೆಲೆಗೆ ಬಂದಿವೆ. ಯಾವ ಬದಲಾವಣೆ ಯಾವುದೇ ಕ್ಷಣದಲ್ಲಿ ಬೇಕಾದರೂ ಆಗಬಹುದು ಅನ್ನುವ ಪರಿಸ್ಥಿತಿ ಇದೆ. ಅಲ್ಲದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮುಡಾದಿಂದ ಮುಕ್ತಿ ಸಿಕ್ಕಿಲ್ಲ. ಈ ರೀತಿ ಇರುವಾಗಲೇ ರಾಜ್ಯ ಸರ್ಕಾರದ ಬಗ್ಗೆ ರಾಜ್ಯ ಸರ್ಕಾರದಲ್ಲಿ ಹಲವು ಬೆಳವಣಿಗೆಗಳು ನಡೆಯುತ್ತಿವೆ. ಇದೀಗ ರಾಜ್ಯ ಸರ್ಕಾರ ಮತ್ತು ಸಿಎಂ ಸಿದ್ದರಾಮಯ್ಯನವರ ಬಗ್ಗೆ ಕೋಡಿಮಠದ ಮಹಾಸಂಸ್ಥಾನದ ಪೀಠಾಧ್ಯಕ್ಷ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿಗಳು ಸ್ಫೋಟಕ ಭವಿಷ್ಯವನ್ನ ನುಡಿದಿದ್ದಾರೆ. ಕರ್ನಾಟಕ ಕಾಂಗ್ರೆಸ್ ಮತ್ತು ಬಿಜೆಪಿಯಲ್ಲಿ ಹಲವು ಅಚ್ಚರಿಯ ಬೆಳವಣಿಗೆಗಳು ನಡೀತಾಗಿದೆ. ಅದರಲ್ಲೂ ಸಿಎಂ ಬದಲಾವಣೆಗೆ ಕೆಲವರು ಪಟ್ಟು ಹಿಡಿದು ಕುಳಿತಿದ್ದಾರೆ. ಕರ್ನಾಟಕ ಕಾಂಗ್ರೆಸ್ನ ದಲಿತ ನಾಯಕರು ದೆಹಲಿ ಪ್ರವಾಸ ಮಾಡ್ತಿದ್ದಾರೆ. ಪದೇ ಪದೇ ಕೆಲವು ಕಾಂಗ್ರೆಸ್ ನಾಯಕರು ದೆಹಲಿ ಹೈಕಮಾಂಡ್ ಭೇಟಿ ಮಾಡಿ ಚರ್ಚೆ ಮಾಡ್ತಾ ಇರೋದು ಕೂಡ ಚರ್ಚೆಗೆ ಕಾರಣವಾಗ್ತಾಗಿದೆ. ಈ ರೀತಿ ಇರುವಾಗಲೇ ಸರ್ಕಾರ ಹಾಗೂ ಸಿಎಂ ಮುಂದುವರಿಯುವ ಸಾಧ್ಯತೆ ಹೇಗೆ, ಮುಂದಿನ ದಿನಗಳಲ್ಲಿ ರಾಜಕೀಯ ಪರಿಸ್ಥಿತಿ ಯಾವ ರೀತಿ ಇರಲಿದೆ ಅಂತ ಕೋಡಿಶ್ರೀಗಳು ತಮ್ಮ ಭವಿಷ್ಯವಾಣಿಯಲ್ಲಿ ದೈವವಾಣಿಯನ್ನ ನುಡಿದಿದ್ದಾರೆ. ಅಲ್ಲದೆ ರಾಜ್ಯದಲ್ಲಿ ಹವಾಮಾನ ಪರಿಸ್ಥಿತಿ ಯಾವ ರೀತಿ ಇರಲಿದೆ ಎನ್ನುವುದರ ಬಗ್ಗೆಯೂ ಕೂಡ ಭವಿಷ್ಯವನ್ನ ನುಡಿದಿದ್ದಾರೆ. ಹಾಗಾದ್ರೆ ಶಿವರಾತ್ರಿಯ ದಿನದಂದು ಕೋಡಿಶ್ರೀಗಳು ನುಡಿದಂತಹ ಭವಿಷ್ಯವಾಣಿ ಏನು ಅನ್ನೋದನ್ನ ನೋಡೋದಾದ್ರೆ, ಕೋಡಿಶ್ರೀಗಳು ಹೇಳುವ ಭವಿಷ್ಯವಾಣಿ ಬಹುತೇಕ ಸಂದರ್ಭಗಳಲ್ಲಿ ನಿಜವಾಗಿಯೂ ಕೂಡ ಆಗಿದೆ. ನಟ ದರ್ಶನ್ ಅವರ ವಿಚಾರದಲ್ಲಿ ಹಾಗೂ ಮುಡಾ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಅವರಿಗೆ ಏನಾಗಲಿದೆ ಎನ್ನುವ ವಿಚಾರಗಳ ಬಗ್ಗೆ ಅವರು ಹೇಳಿದ್ದ ಭವಿಷ್ಯವಾಣಿಯು ಬಹುತೇಕ ನಿಜವಾಗಿದೆ. ಇದೀಗ ಕರ್ನಾಟಕ ಸರ್ಕಾರದ ಅಧಿಕಾರ ಅವಧಿಯ ಬಗ್ಗೆ ಕೋಡಿಶ್ರೀಗಳು ಸ್ಫೋಟಕ ಭವಿಷ್ಯವನ್ನ ನುಡಿದಿದ್ದಾರೆ. ಈ ಸಂಬಂಧ ಹುಬ್ಬಳ್ಳಿಯಲ್ಲಿ ಮಾತನಾಡಿದ ಕೋಡಿಶ್ರೀಗಳು, ರಾಜ್ಯ ಸರ್ಕಾರಕ್ಕೆ ಸದ್ಯಕ್ಕೇನೂ ತೊಂದರೆ ಇಲ್ಲ ಅಂತ ಕೋಡಿಶ್ರೀಗಳು ಭವಿಷ್ಯವನ್ನ ನುಡಿದಿದ್ದಾರೆ. ಇಲ್ಲಿನ ಹಳೆ ಹುಬ್ಬಳ್ಳಿಯ ಶ್ರೀ ಸಿದ್ಧಾರೂಢ ಮಠಕ್ಕೆ ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ಇನ್ನು ಏನೂ ಬಹಳ ಹೇಳಲ್ಲ, ಯುಗಾದಿಗೆ ಎಲ್ಲವೂ ಹೇಳ್ತೇನೆ ಅಂತ ಸ್ಫೋಟಕವಾಗಿ ಹೇಳಿದ್ದಾರೆ. ಅಲ್ಲದೆ ಈಗ ಮಧ್ಯಮದಲ್ಲಿಯೇ ಹೇಳೋದಕ್ಕೆ ಬರೋದಿಲ್ಲ, ಬರುವ ದಿನಗಳು ಶುಭ ಮತ್ತು ಅಶುಭಗಳಿಂದ ಕೂಡಿದ್ದು ಮುಂದಿನ ದಿನಗಳಲ್ಲಿ ಭೂಮಿಯ ಧಗೆ ಹೆಚ್ಚಾಗಲಿದೆ, ಯುಗಾದಿಗೆ ಎಲ್ಲವನ್ನೂ ವಿವರವಾಗಿ ಹೇಳುತ್ತೇನೆ, ಆದರೆ ಮೈಲಾರ ಕಾರಣಿಕಕ್ಕೂ ಇದಕ್ಕೂ ಏನೂ ಸಂಬಂಧ ಇಲ್ಲ ಅಂತ ಹೇಳಿದ್ದಾರೆ. ಇನ್ನು ಕೋಡಿಶ್ರೀಗಳಿಂದ ಹಿಡಿದು ಮೈಲಾರಲಿಂಗ ಕಾರಣಿಕ ಗೊರವಯ್ಯನವರೆಗೆ ಈ ವರ್ಷ ಭವಿಷ್ಯವಾಣಿಗಳು ಏನ್ ಹೇಳತ್ತೆ ಅಂತ ನೋಡೋದಾದ್ರೆ, ವಿಜಯನಗರ ಜಿಲ್ಲೆ ಮೈಲಾರಲಿಂಗದ ಮೈಲಾರಲಿಂಗೇಶ್ವರ ಸನ್ನಿಧಾನದಲ್ಲಿ ನುಡಿಯಲಾಗುವ ಭವಿಷ್ಯವನ್ನ ಕೇಳಲು ಅಕ್ಕಪಕ್ಕದ ಊರುಗಳಿಂದ ಸಾವಿರಾರು ಜನರು ಜಮಾಯಿಸ್ತಾರೆ. ಮಾಘಿ ಪೌರ್ಣಮಿಯ ನಂತರ ಬದಿಗೆ ತಿಥಿಯಲ್ಲಿ ಮೈಲಾರ ಭವಿಷ್ಯವನ್ನ ನುಡಿಯಲಾಗತ್ತೆ. ಇನ್ನು ಕೋಡೇಶ್ವರಿಗಳು ಕೂಡ ಭವಿಷ್ಯವನ್ನ ನುಡಿದಿದ್ದಾರೆ. ವಿಜಯನಗರ ಜಿಲ್ಲೆ ಮೈಲಾರದ ಮೈಲಾರಲಿಂಗೇಶ್ವರ ಸನ್ನಿಧಾನದಲ್ಲಿ ನುಡಿಯಲಾಗುವ ಭವಿಷ್ಯವನ್ನ ಕೇಳೋದಕ್ಕೆ ಅಕ್ಕಪಕ್ಕದ ಊರುಗಳಿಂದ ಜಮಾವಿಸ್ತಾರೆ. ಹೋದ ವರ್ಷ ಫೆಬ್ರವರಿ ಇಪ್ಪತ್ತಾರಕ್ಕೆ ಮೈಲಾರದ ಮೈಲಾರಲಿಂಗೇಶ್ವರ ಜಾತ್ರೆಯಲ್ಲಿ ಭವಿಷ್ಯವನ್ನ ನುಡಲಾಗಿತ್ತು. ಸಂಪಾದಿತಲೆ ಪರಾಕ ಎನ್ನುವ ಭವಿಷ್ಯವನ್ನ ಕೇಳಿ ಕಳೆದ ಬಾರಿ ನುಡಿಯಲಾಗಿತ್ತು. ಈ ಬಾರಿ ಶುಕ್ರವಾರ ಅಂದ್ರೆ ಫೆಬ್ರವರಿ ಹದಿನಾಲ್ಕು ಸಂಜೆ ಐದು ಮೂವತ್ತಕ್ಕೆ ಗೊರವಯ್ಯ ಅಜ್ಜನವರು ಭವಿಷ್ಯವನ್ನ ನುಡಿದಿದ್ರು. ತುಂಬಿದ ಕೊಡ ತುಳುಕಿತಲೇ ಪರಾಕ ಎನ್ನುವ ಭವಿಷ್ಯವಾಣಿಯನ್ನ ನುಡಿದಿದ್ರು. ಇದು ನಾಡಿಗೆ ಶುಭ ಶಕುನ ಫಲ ಅಂತ ವಿಶ್ಲೇಷಿಸಲಾಗ್ತಾಗಿದೆ. ಮಾಘಿ ಪೌರ್ಣಮಿಯ ದಿನದ ನಂತರ ಬಿದಿಗೆ ತಿಥಿಯಂದು ಈ ಭವಿಷ್ಯವಾಣಿಯನ್ನ ನುಡಿಲಾಗುತ್ತೆ. ಇದೇ ರೀತಿ ಹರಪನಹಳ್ಳಿಯ ಶ್ರೀ ಮೈಲಾರಲಿಂಗೇಶ್ವರ ದೇವಸ್ಥಾನದ ಆವರಣದಲ್ಲಿ ಫೆಬ್ರವರಿ ಹನ್ನೆರಡನೇ ತಾರೀಕು ಕಾರಣಿಕವನ್ನ ನುಡಿಯಲಾಗಿತ್ತು. ಪಟ್ಟಣದ ಹಲಿಕಟ್ಟಿ ರಸ್ತೆಯ ಹೊರವಲಯದಲ್ಲಿ ಈ ದೇವಸ್ಥಾನ ಇದೆ. ಮುತ್ತಿನ ರಾಶಿಗೆ ಮಂಜು ಮುಸುಕಿತಲೇ ಪರಾಕ ಎನ್ನುವಂತೆ ದೈವವಾಣಿಯನ್ನ ನುಡಿಯಲಾಗಿತ್ತು. ಈ ಭವಿಷ್ಯ ರಾಜ್ಯದ ಅನ್ನದಾತರ ರೈತರ ಕುರಿತಾಗಿದ್ದು ವರ್ಷದ ಮಳೆ ಬೆಳೆಯ ಭವಿಷ್ಯವನ್ನ ಹೇಳಲಾಗಿದೆ ಅಂತ ವಿಶ್ಲೇಷಣೆ ಮಾಡಲಾಗಿತ್ತು. ಇನ್ನು ಇದೇ ರೀತಿ ಇನ್ನೊಂದು ಭವಿಷ್ಯವು ಫೆಬ್ರವರಿ ಹನ್ನೆರಡರಂದು ಹೊರಬಿದ್ದಿತ್ತು. ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕು ಆಡೂರು ಮೈಲಾರಲಿಂಗೇಶ್ವರನ ಸನ್ನಿಧಾನದಲ್ಲೂ ಕಾರಣಿಕವನ್ನ ನುಡಿಯಲಾಗತ್ತೆ. ನೀರಿನ ಕೊಡ ಉರುಡತಲೆ, ತುಪ್ಪದ ಕೊಡ ಉಕ್ಕಿತಲೆ ಅನ್ನೋ ದೈವವಾಣಿಯನ್ನ ಗೊರವಯ್ಯ ನುಡಿದಿದ್ರು. ಇದರ ಅರ್ಥ ಪ್ರಸಕ್ತ ರಾಜ್ಯದಲ್ಲಿ ಉತ್ತಮ ಮಳೆಯಾಗಲಿದೆ, ಸಮೃದ್ಧವಾಗಿ ಬೆಳೆಗಳು ಬರಲಿವೆ ಅಂತ ಗ್ರಾಮಸ್ಥರು ವಿಶ್ಲೇಷಣೆಯನ್ನ ಮಾಡಿದ್ರು.
ಇನ್ನು ಕೋಡಿಶ್ರೀಗಳು ಹುಬ್ಬಳ್ಳಿಯಲ್ಲಿ ಮಾತನಾಡುವಂತಹ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ಸದ್ಯಕ್ಕೆ ಏನೂ ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ. ಜೊತೆಗೆ ಮಧ್ಯದಲ್ಲಿ ಹೇಳುವುದಕ್ಕೆ ಬರೋದಿಲ್ಲ, ಮುಂಬರೋ ದಿನಗಳಲ್ಲಿ ಶುಭ ಮತ್ತು ಅಶುಭ ಎರಡೂ ಕೂಡ ಇದೆ, ಭೂಮಿಯ ಧಗೆಯು ಹೆಚ್ಚಾಗತ್ತೆ, ಯುಗಾದಿಗೆ ಎಲ್ಲವನ್ನೂ ವಿವರವಾಗಿ ಹೇಳ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಜಾಗತಿಕವಾಗಿ ದೊಡ್ಡ ದೊಡ್ಡ ಅವಘಡಗಳು ಸಂಭವಿಸುತ್ತವೆ ಅಂತ ಕೋಡಿಶ್ರೀಗಳು ಮೊದಲೇ ಎಚ್ಚರಿಕೆಯನ್ನ ನೀಡಿದ್ರು. ಇದರ ಪ್ರಕಾರವಾಗಿ ಕಳೆದ ತಿಂಗಳು ದುಬೈನಲ್ಲಿ ದುರಂತ ಘಟನೆಯೊಂದು ನಡೆದಿದೆ. ವಿಮಾನ ದುರಂತಗಳು, ಅಗ್ನಿ ಅವಘಡಗಳು, ಕ್ಯಾಲಿಫೋರ್ನಿಯಾ ದೊಡ್ಡ ಊರೇ ದೊಡ್ಡ ದೇಶ ಸುಟ್ಟು ಕರಕಲಾಗಿದೆ. ಈ ಒಂದು ಪ್ರಕೃತಿ ವಿಕೋಪದ ಬಗ್ಗೆ ಕೋಡಿಶ್ರೀಗಳು ಮೊದಲೇ ಹೇಳಿದ್ರು. ಇನ್ನು ಮರುಭೂಮಿಯಲ್ಲಿ ಮಳೆ ಸುರಿಯತ್ತೆ ಅಂತಲೂ ಕೂಡ ಭವಿಷ್ಯವನ್ನ ನುಡಿದಿದ್ರು ಕೋಡಿಶ್ರೀಗಳು. ಈಗ ದುಬೈನಾದ್ಯಂತ ಪ್ರವಾಹವೇ ಸೃಷ್ಟಿಯಾಗಿತ್ತು, ಜನಜೀವನವೇ ಅಸ್ತವ್ಯಸ್ತಗೊಂಡಿದ್ದು ಮಾತ್ರವಲ್ಲದೆ ಸಾವಿರಾರು ಕೋಟಿ ರೂಪಾಯಿ ನಷ್ಟವಾಗಿತ್ತು. ಪ್ರವಾಹದಲ್ಲಿ ಅಂತಹದ್ದೇನಿದೆ ವಿಶೇಷತೆ ಅಂತ ಕೇಳಬಹುದು. ಆದರೆ ಅರಬ್ ರಾಷ್ಟ್ರಗಳಲ್ಲಿ ಅಥವಾ ದುಬೈನಂತಹ ಕಡೆಗಳಲ್ಲಿ ಈ ರೀತಿಯಾದಂತಹ ಮಳೆ ಆಗತ್ತೆ ಅಂತ ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಅಲ್ಲಿನ ಭೌಗೋಳಿಕ ಲಕ್ಷಣಗಳನ್ನ ಗಮನಿಸಿದ್ರೆ ಅದು ಮರುಭೂಮಿಯಂತಹ ಪ್ರದೇಶ, ಅಬುಧಾಬಿ ಈ ಎಲ್ಲಾ ಪ್ರದೇಶಗಳಲ್ಲಿ ಕಂಡು ಕೇಳರಿಯದ ಮಳೆಯಾಗಿದೆ. ಇನ್ನು ಪರಮಾಣು ಯುದ್ಧದ ಭೀತಿ ಎದುರಾಗಲಿದೆ ಎನ್ನುವಂತಹ ಭವಿಷ್ಯವನ್ನ ಸಹ ಕೋಡಿಶ್ರೀಗಳು ನುಡಿದಿದ್ರು. ನಿಮಗೆಲ್ಲ ಗೊತ್ತಿರುವಂತೆ ಕೆಲವೇ ಕೆಲವು ದಿನಗಳ ಹಿಂದಷ್ಟೇ ಇಸ್ರೇಲ್ ಹಾಗೆ ಇರಾನ್ ನಡುವೆ ಯುದ್ಧ ನಡೆಯುವಂತಹ ಸಂಭವ ಇತ್ತು. ಅಮೆರಿಕಾಗೆ ಎಚ್ಚರಿಕೆ ನೀಡಿದಂತಹ ರಷ್ಯಾ ಕೂಡ ಪರಮಾಣು ಪರೀಕ್ಷೆಗೆ ಮುಂದಾಗಿರೋದು ಇದೇ ವರ್ಷ ಮೂರನೇ ಮಹಾಯುದ್ಧ ನಡೆಯುವ ಸಾಧ್ಯತೆ ಇದೆಯಂತ ಭವಿಷ್ಯಕಾರರು ಈಗಾಗಲೇ ಭವಿಷ್ಯವನ್ನ ನುಡಿದಿದ್ದಾರೆ. ಇನ್ನು ಯುದ್ಧ ಭೀತಿಯಿಂದಾಗಿ ಮಳೆಯಿಂದಾಗಿ ಎರಡು ದೇಶಗಳು ಭೂಪಟದಿಂದ ಕಣ್ಮರೆಯಾಗತ್ತೆ ಅಂತ ಇದೇ ಕೋಡಿಶ್ರೀಗಳು ಭವಿಷ್ಯವನ್ನ ನುಡಿದಿದ್ರು. ಅವರ ಭವಿಷ್ಯ ಮತ್ತೆ ನಿಜವಾಗತ್ತೆ ಎಂಬಂತೆ ಇಸ್ರೇಲ್ ಪ್ಯಾಲೆಸ್ತೇನ್ ಯುದ್ಧವಾಗಿದ್ದು ನಿಮಗೆಲ್ಲ ಗೊತ್ತೇ ಇರುವಂತಹ ವಿಚಾರ. ಈ ಯುದ್ಧದ ಭೀಕರತೆ, ಅದರಲ್ಲಿ ಪ್ರಾಣವನ್ನ ಕಳೆದುಕೊಂಡವರ ಸಂಖ್ಯೆ, ಅವರೆಲ್ಲರನ್ನ ನೋಡ್ತಾ ಹೋದ್ರೆ ಜಗತ್ತು ಮುಂದಿನ ದಿನಮಾನಗಳಲ್ಲಿ ಏನೆಲ್ಲ ಆಗಬಹುದು ಅನ್ನುವಂತಹ ಆತಂಕ ಕಾಡತಾಗಿದೆ. ಇನ್ನು ಈ ಕಳೆದ ವರ್ಷದಲ್ಲಿ ನುಡಿದಂತಹ ಮತ್ತೊಂದು ಆಘಾತಕಾರಿ ಭವಿಷ್ಯ ಏನಪ್ಪಾ ಅಂತಂದ್ರೆ, ದೇಹ ಅಶಕ್ತಿಯಿಂದ ದಾರಿಯಲ್ಲಿ ಬಿದ್ದು ಸಾಯುತ್ತದೆ ಅಂತ. ಬಾಂಬ್ಗಳು, ಭೂಕಂಪ, ಯುದ್ಧ ಭೀತಿ, ಜನಜನಗಳ ನಡುವೆ ನಿಯಂತ್ರಣ ಕಳೆದುಕೊಂಡು ಹುಚ್ಚರಾಗ್ತಾರೆ, ದೇಹ ಅಶಕ್ತಿಯಿಂದ ದಾರಿಯಲ್ಲಿ ಬಿದ್ದು ಸಾಯತ್ತೆ, ದೇಹದ ಅಂಗಾಂಗಗಳ ಮೇಲೆ ಪ್ರಭಾವವನ್ನ ಕಳೆದುಕೊಳ್ಳತ್ತೆ ಅಂತ ಕೋಡಿಶ್ರೀಗಳು ಹೇಳಿದ್ರು. ಇತ್ತೀಚೆಗೆ ಪ್ರಕರಣವನ್ನ ಗಮನಿಸ್ತಾ ಹೋದ್ರೆ ಒಂದು ಭವಿಷ್ಯ ನಿಜವಾಗ್ತಾ ಇದೆ ಎನ್ನುವಂತಹ ಅನುಮಾನ ಕಾಡತಾಗಿದೆ. ಇತ್ತೀಚಿನ ದಿನಗಳಲ್ಲಿ ನಾವು ಗಮನಿಸಿರಬಹುದು, ಎಳೆಪ್ರಾಯದ ಯುವಕ ಯುವತಿಯರು ಹಾರ್ಟ್ ಅಟ್ಯಾಕ್ನಿಂದಾಗಿ ಕುಸಿದು ಬಿದ್ದು ಪ್ರಾಣವನ್ನ ಕಳೆದುಕೊಳ್ಳುತ್ತಿದ್ದಾರೆ. ಹಾರ್ಟ್ ಅಟ್ಯಾಕ್ ಪ್ರಕರಣಗಳು ಹೆಚ್ಚಾಗ್ತಿವೆ. ಇನ್ನು ದೇಶದಲ್ಲಿ ದೊಡ್ಡ ಅವಘಡಗಳು ನಡೆಯುತ್ತೆ ಅಂತ ಕಳೆದ ವರ್ಷ ಹೇಳಿದ್ರು. ಅದರಂತೆ ಒಡಿಶಾದಲ್ಲಿ ರೈಲು ದುರಂತ ಸಂಭವಿಸಿತ್ತು. ವಿಶ್ವ ಭೂಪಟದಿಂದ ಒಂದು ದೇಶ ಅಳಸಿ ಹೋಗತ್ತೆ ಎಂತಲೂ ಕೂಡ ಹೇಳಿದ್ರು. ಅದರಂತೆ ಅಫ್ಘಾನಿಸ್ತಾನ ತಾಲಿಬಾನ್ ವಶವಾಗಿದೆ. ಇನ್ನು ರಾಜಕೀಯ ಕುರಿತಾಗಿಯೂ ಕೋಡಿಶ್ರೀಗಳು ಸಾಕಷ್ಟು ಭವಿಷ್ಯವನ್ನ ನುಡಿದಿದ್ದಾರೆ.
ಇಂತಹ ಭವಿಷ್ಯವಾಣಿಗಳು ನಿಜವಾಗಿವೆ. ಹಲವಾರು ಉದಾಹರಣೆಗಳು ಕೂಡ ಇದೆ. ಅದರಲ್ಲಿ ಒಂದಿಷ್ಟು ಉಲ್ಲೇಖಗಳನ್ನ ಮಾಡೋದಾದ್ರೆ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೋಡಿಶ್ರೀಗಳು ಒಂದು ಭವಿಷ್ಯವಾಣಿಯನ್ನು ನುಡಿತಾರೆ. ಸೂತ್ರಧಾರಿ ಸರ್ಕಾರ ಬರಲಿದೆ ಅನ್ನುವಂತಹ ಮಾತನ್ನ ಆಡಿದ್ರು. ಅದರಂತೆ ಯಡಿಯೂರಪ್ಪನವರು ಸಿಎಂ ಸ್ಥಾನದಿಂದ ಇಳಿದು ಬಸವರಾಜ ಬೊಮ್ಮಾಯಿಯವರು ಸಿಎಂ ಆಗ್ತಾರೆ. ಸಿಎಂ ಬಸವರಾಜ ಬೊಮ್ಮಾಯಿಯವರು ಬುದ್ಧಿವಂತರಾಗಿರೋದ್ರಿಂದ ವಿವೇಕದಿಂದ ರಾಜ್ಯಭಾರವನ್ನ ನಡೆಸ್ತಾರೆ ಅಂತ ಹೇಳಿದ್ರು. ಅದರಂತೆ ಅವರು ಅವಧಿ ಮುಗಿಯುವವರೆಗೂ ಅಧಿಕಾರವನ್ನ ನಡೆಸಿದ್ದನ್ನ ಇಲ್ಲಿ ನಾವು ಸ್ಮರಿಸಬಹುದು. ಇನ್ನು ಚಂದ್ರಯಾನ ತ್ರೀ ಬಗ್ಗೆಯೂ ಕೂಡ ಕೋಡಿಶ್ರೀಗಳು ಭವಿಷ್ಯವನ್ನ ನುಡಿದಿದ್ರು. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಚಂದ್ರಯಾನ ತ್ರೀ ಯಶಸ್ವಿಯಾಗತ್ತೆ ಅಂತಲೇ ಮೊದಲೇ ಹೇಳಿದ್ರು. ಅದೇ ಪ್ರಕಾರವಾಗಿ ಯಶಸ್ಸನ್ನ ಕಂಡಿದೆ ಕೂಡ. ಇದಿಷ್ಟೇ ಅಲ್ಲದೆ ರಾಜ್ಯದಲ್ಲಿ ಕೊಲೆ, ಮತೀಯ ಗಲಭೆಗಳು ಹೆಚ್ಚಾಗತ್ತೆ ಎನ್ನುವುದನ್ನ ಮಾತನಾಡಿದ್ರು. ಅದರಂತೆ ಇತ್ತೀಚಿನ ದಿನಗಳಲ್ಲಿ ಸಾಲು ಸಾಲು ಭೀಕರ ಪ್ರಕರಣಗಳು, ಕೊಲೆ ಪ್ರಕರಣಗಳು ದಾಖಲಾಗ್ತಾಗಿದೆ. ನೇಹಾ ಕೊಲೆ ಪ್ರಕರಣ, ಅಂಜಲಿ ಕೊಲೆ ಪ್ರಕರಣ, ಕೊಡಗಿನಲ್ಲಿ ವಿದ್ಯಾರ್ಥಿನಿಯ ರುಂಡವನ್ನ ಕತ್ತರಿಸಿದ್ದು, ಬೆಂಗಳೂರಿನಲ್ಲಿ ಹನುಮಾನ್ ಚಾಲೀಸಾ ವಿಚಾರವಾಗಿ ಗಲಾಟೆ, ಚಿತ್ರದುರ್ಗ ರಾಮನವಮಿ ವೇಳೆ ಗಲಾಟೆ, ಇವೆಲ್ಲವೂ ಕೂಡ ನಾವು ಸ್ಮರಿಸಬಹುದಾಗಿದೆ. ಜೊತೆಗೆ ಅವೆಲ್ಲವನ್ನ ಕೂಡ ನಾವು ಗಮನಿಸಬಹುದಾಗಿದೆ. ಹೀಗೆ ಕೋಡಿಶ್ರೀಗಳ ಬಾಯಿಂದ ಬರುವಂತಹ ಪ್ರತಿಯೊಂದು ಮಾತುಗಳು ಇಂದಿಗೂ ಕೂಡ ನಿಜವಾಗ್ತಾಗಿದೆ. ಎರಡು ಸಾವಿರದ ಇಪ್ಪತ್ತೈದು ವರ್ಷದ ಭವಿಷ್ಯವಾಣಿಯನ್ನ ಈ ಶಿವರಾತ್ರಿಯಂದು ನುಡಿಯಲಾಗಿದ್ದು, ಮುಂದಿನ ದಿನಗಳಲ್ಲಿ ಎಷ್ಟು ಘನಘೋರವಾಗಿವೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಇದಾಗಿತ್ತು ಶಿವರಾತ್ರಿಯಂದು ನುಡಿಯಲಾಗಿರುವ ಕೋಡಿಶ್ರೀ ಭವಿಷ್ಯವಾಣಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.